Back to Gadget World Kannada. ಇವತ್ತು ನನ್ನ ಹತ್ರ ಒಂದು ಯೂನಿಕ್ ಆದ ಫ್ಯಾನ್ ಇದೆ. ಹೌದು, ಇವಾಗ ಸಮ್ಮರ್ ಟೈಮಲ್ಲಿ ಸುಮಾರು ಜನಕ್ಕೆ ಈ ಒಂದು Mini fan work ಆಗುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಕರೆಂಟ್ ಹೋದರೂ ನಿಮಗೆ 4ರಿಂದ 5 ಗಂಟೆಗಳಷ್ಟು ಬ್ಯಾಕಪ್ ಕೂಡ ಬರುತ್ತೆ. ಅದ್ರ ಜೊತೆಗೆ ನೀವು ಇದನ್ನ ಇನ್ವರ್ಟರ್ ರೀತಿನೂ ಕೂಡ ಬಳಸ್ಕೋಬೋದು. ಹೌದು, ಇದರಲ್ಲಿ ಎಕ್ಸ್ಟ್ರಾ ಲೈಟ್ ಕೂಡ ಕೊಟ್ಟಿದ್ದಾರೆ. ಅಂದರೆ ನೀವು ಕರೆಂಟ್ ಹೋದ ಸಮಯದಲ್ಲಿ ಈ ಒಂದು ಪ್ರಾಡಕ್ಟ್ ತುಂಬಾ ಯೂಸ್ಫುಲ್ ಆಗಿರುವಂಥದ್ದು. ಅಷ್ಟೇ ಅಲ್ಲ, ಇದೊಂಥರ ವೇಟ್ ಲಾಸ್ ಇರೋದ್ರಿಂದ ಆರಾಮವಾಗಿ ಇದನ್ನು ಎಲ್ಲಿ ಬೇಕಾದರೂ ಕೂಡ ನೀವು ಕ್ಯಾರಿ ಕೂಡ ಮಾಡ್ಕೊಂಡು ಹೋಗ್ಬೋದು. ಆ ಥರ ಒಂದು ಯೂನಿಕ್ ಪ್ರಾಡಕ್ಟ್ನ ನಾನು ಇವತ್ತು ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ. ಹಾಗೆ ಇದರ ಬೆಲೆನ ತಿಳ್ಕೊಂಬರೋದಾದ್ರೆ ಕೇವಲ 999 ರೂಪಾಯಿಗೆ ಈ ಒಂದು ಪ್ರಾಡಕ್ಟ್ ಸಿಗ್ತಾ ಇದೆ. ಬನ್ನಿ, ಈ ಒಂದು ಪ್ರಾಡಕ್ಟ್ನ ಇವಾಗ ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ, ಯಾವ ರೀತಿ ಎಲ್ಲ ವರ್ಕ್ ಆಗುತ್ತೆ ಅಂತ ತಿಳ್ಕೊಂಬರೋಣ. ಹಾಗೆ ಇದೇ ಥರದ ಯೂಸ್ಫುಲ್ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನು ಪ್ರಾಡಕ್ಟ್ ಬಾಕ್ಸ್ ನೋಡೋಕ್ಕೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಇದೊಂದು 24 ಎನರ್ಜಿ ಅನ್ನೋ ಒಂದು ಕಂಪನಿಯ ಒಂದು ಪ್ರಾಡಕ್ಟ್ ಇದಾಗಿರುವಂಥದ್ದು. ಹಾಗೆ ಈ ಒಂದು ಬಾಕ್ಸ್ ಮೇಲೆ ತುಂಬಾನೇ ಫೀಚರ್ಸ್ಗಳಿದೆ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಮೊದಲಿಗೆ ಇದನ್ನ ಅನ್ಬಾಕ್ಸಿಂಗ್ ಕೂಡ ಮಾಡ್ತಾ ಇದ್ದೀನಿ. Portable Mini fan ನೋಡೋಕ್ಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ 999 ರುಪೀಸ್ಗೆ ಒಂದು ಒಳ್ಳೆಯ ಬಿಲ್ಡ್ ಕ್ವಾಲಿಟಿಯ ಹೊಂದಿರುವಂಥ ಒಂದು ಮೆಟೀರಿಯಲ್ ಆಯಿತಾ. ಅಂದರೆ ಸ್ಟ್ರಾಂಗೆಸ್ಟ್ ABS plastic ಬಿಲ್ಡಿಂದ ರೆಡಿ ಆಗಿರುವಂಥದ್ದು. ಸೊ ಬಿಲ್ಡ್ ಕ್ವಾಲಿಟಿ ಸಖತ್ತಾಗಿದೆ. ಹಾಗೆ ಗಮನಿಸಬಹುದು, ಮೇಲ್ಗಡೆ ಬಂದರೆ ನಿಮಗೆ 24 ಎನರ್ಜಿ ಅನ್ನೋ ಒಂದು ಕಂಪ್ನಿಯ ಒಂದು ಲೋಗೋ ಕೂಡ ಕಾಣಿಸುತ್ತೆ. ಕೆಳಗಡೆ ಎರಡು ಡೆಡಿಕೇಟೆಡ್ ಬಟನ್ ಸಹ ಕಾಣಿಸ್ತಾ ಇದೆ. ಸೊ ಇಲ್ಲಿ ನೀವು ಲೈಟ್ಸ್ ಕೂಡ ಆನ್ ಮಾಡ್ಕೊಳ್ಬೋದು. ಇದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಮೊದಲಿಗೆ ಇದರ ಫೀಚರ್ಸ್ಗಳ ಬಗ್ಗೆ ಹೇಳೋದಾದ್ರೆ, ಇದರಲ್ಲಿ ನಿಮಗೆ 3000 mAh ನ ಒಂದು ಲಿಥಿಯಂ I battery ಕೊಟ್ಟಿದ್ದಾರೆ ಆಯ್ತಾ. ನಾರ್ಮಲ್ ಬ್ಯಾಟ್ರಿ ಅಲ್ಲ, ಲಿಥಿಯಂ I battery. ಅಂದ್ರೆ ನಿಮಗೆ ಗೊತ್ತಿರುತ್ತೆ ಲಿಥಿಯಂ I battery ಎಷ್ಟೊಂದು ಬಾಳಿಕೆ ಬರುವಂತ ಒಂದು ಪ್ರಾಡಕ್ಟ್ ಅಂತ. ಒಂದು ಪ್ರಾಡಕ್ಟ್ ಅಲ್ಲಿ 8 ಇಂಚಸ್ನ ಡೆಸ್ಕ್ಟಾಪ್ ಫ್ಯಾನ್ ನ ಅಳವಡಿಸಿದ್ದಾರೆ. ಹಾಗೆ ಈ ಒಂದು ಪ್ರಾಡಕ್ಟ್ ನ ನಿಮಗೆ ಚಾರ್ಜ್ ಮಾಡೋಕೆ C type ports ಕೂಡ ಇಟ್ಟಿದ್ದಾರೆ. ಅದಕ್ಕೆ ಬೇಕಾಗಿರುವಂತ ಒಂದು ಕೇಬಲ್ ಸಹ ನೀಡಿದ್ದಾರೆ. ಈ ಕೇಬಲ್ ಒಂದು ಶಾರ್ಟ್ ಆಯ್ತಂದ್ರೆ ನಿಮ್ಮ ಒಂದು ಮೊಬೈಲ್ಗೆ ನೀವು C type ports ಅಲ್ಲಿ, ಅಂದ್ರೆ ನಿಮ್ಮ ಮೊಬೈಲ್ಗೆ ಹಾಕುವಂತ ಚಾರ್ಜರ್ ಸಿ ಟೈಪ್ ಇದ್ರೆ ಡೈರೆಕ್ಟ್ ಆಗಿ ಇದಕ್ಕೆ ಕನೆಕ್ಟ್ ಮಾಡಿಕೊಂಡು ಕೂಡ ಈ ಒಂದು ಪ್ರಾಡಕ್ಟ್ನ ನೀವು ಚಾರ್ಜ್ ಕೂಡ ಮಾಡ್ಕೋಬಹುದು. ಹಾಗೆ ಇನ್ನು ಮುಂಭಾಗದಲ್ಲಿ ಬಂದ್ರೆ ಇದರಲ್ಲಿ ಒಂದು ಡೆಡಿಕೇಟೆಡ್ ಎರಡು ಬಟನ್ಸ್ಗಳನ್ನು ಕೊಟ್ಟಿದ್ದಾರೆ. ಒಂದು ಪ್ಯಾನ್ನ ಸ್ಪೀಡ್ನ ಕಂಟ್ರೋಲ್ ಮಾಡೋಕೆ, ಇನ್ನೊಂದು ಲೈಟ್ಸ್ ಕೂಡ ಆನ್ ಮಾಡ್ಕೊಳ್ಳೋಕೆ. ಮೊದಲಿಗೆ ಈ ಒಂದು ಪ್ಯಾನ್ನ ಆನ್ ಮಾಡ್ತಿದ್ದಾಗೆ ಇದರಲ್ಲಿ ಮೂರು ಮೂಡ್ಸ್ ಕೂಡ ಇದೆ. ಮೊದಲಿಗೆ ಇಲ್ಲಿ ಗಮನಿಸಬಹುದು, ಲೋ ಮೋಡಲ್ಲಿ ವರ್ಕ್ ಆಗ್ತಿದೆ. ಹಾಗೆ ಸ್ಪೀಡ್ ಇನ್ನೂ ಏನಾದ್ರು ಜಾಸ್ತಿ ಬೇಕು ಅಂತಂದ್ರೆ ಮತ್ತೆ ನೀವು ಅದೇ ಒಂದು ಬಟನ್ನ ಪ್ರೆಸ್ ಮಾಡಿದ್ರೆ ಇನ್ನೂ ಸ್ಪೀಡ್ ಕೂಡ ಜಾಸ್ತಿ ಆಗುತ್ತೆ. ಮತ್ತೆ ಇನ್ನೂ ಜಾಸ್ತಿ ಬೇಕು ಅಂತಂದ್ರೆ ಮೂರನೇ ಸ್ಪೀಡ್ ಅಪ್ ಟು ಇದನ್ನ 3 ಸ್ಪೀಡ್ ಅಷ್ಟು ನೀವು ಜಾಸ್ತಿ ಕೂಡ ಮಾಡ್ಕೋಬಹುದು. ಹಾಗೆ ಅದೇ ಬಟನ್ನ ನೀವು ಮತ್ತೆ ಆಫ್ ಮಾಡ್ತೀನಿ ಅಂತಂದ್ರೆ ಈ ಒಂದು ಪ್ಯಾನ್ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ. ಸೊ ಮೊದಲಿಗೆ ಈಗ ಗಮನಿಸಬಹುದು, ನಾನು ಪ್ಯಾನ್ ಸ್ಪೀಡ್ ಕೂಡ ನಾನು ಜಾಸ್ತಿ ಕೂಡ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನೀವು ಲೈಟ್ ಆನ್ ಮಾಡ್ಕೊಳ್ಬೇಕು ಅಂತಂದ್ರೆ ಇಲ್ಲಿ ಲೈಟ್ ಆಪ್ಷನ್ಗೋಸ್ಕರ ಎಕ್ಸ್ಟ್ರಾ ಇನ್ನೊಂದು ಬಟನ್ ಸಹ ಇದೆ. ಇದರಲ್ಲೂ ಕೂಡ ನಿಮಗೆ ಕಡಿಮೆ ಬೆಳಕು ಬೇಕು ಅಂದ್ರೂ ಕಡಿಮೆ ಕೂಡ ಇಟ್ಕೋಬಹುದು. ಇಲ್ಲ ನನಗೆ ಇನ್ನೂ ಜಾಸ್ತಿ ಬೆಳಕು ಬೇಕು ಅಂತಂದ್ರೆ ಇನ್ನೂ ಜಾಸ್ತಿ ಬೆಳಕು ಕೂಡ ಇಟ್ಕೊಂಡು ಆರಾಮಾಗಿ ಕೂಡ ನೀವು ಇದನ್ನು ಯೂಸ್ ಕೂಡ ಮಾಡ್ಕೋಬಹುದು.
ಸ್ಟೂಡೆಂಟ್ಗಳಿಗಂತೂ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ರಾತ್ರಿ ಹೊತ್ತಲ್ಲಿ ನಮ್ಗೆ ಏನಾದ್ರು ಕರೆಂಟ್ ಹೋದ್ರೆ ಆಟೋಮೆಟಿಕ್ ನಾವು ಎಲ್ಲ ಕೆಲಸಗಳನ್ನು ಕೂಡ ಆಫ್ ಮಾಡಲೇಬೇಕಾಗ್ತದೆ. ಈ ಒಂದು ಪ್ರಾಡಕ್ಟ್ ಇದ್ರೆ ನೀವು ಎಮರ್ಜೆನ್ಸಿಗೆ ಆರಾಮವಾಗಿ ಈ ಪ್ರಾಡಕ್ಟಿಂದನೂ ಕೂಡ ನೀವು ಫ್ಯಾನ್ ಕೂಡ ಆನ್ ಮಾಡ್ಕೋಬಹುದು. ಅಂದ್ರೆ ನೀವು ಓದ್ತಾ ಇರ್ತೀರಾ ಅಥವಾ ಏನಾದರೂ ಬರೀತಿರ್ತೀರಾ ಅನ್ಕೊಳ್ಳಿ, ಆ ಟೈಮಲ್ಲಿ ಕರೆಂಟ್ ಏನಾದ್ರು ಹೋದ್ರೂ ಕೂಡ ನೀವು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಯಾಕಂದ್ರೆ ಇದ್ರ ಚಾರ್ಜಬಲ್ ಫ್ಯಾನ್ ಇರೋದ್ರಿಂದ ಆರಾಮವಾಗಿ ನೀವು ಲೈಟ್ ಕೂಡ ಆನ್ ಕೂಡ ಮಾಡ್ಕೋಬಹುದು. ಅದ್ರ ಜೊತೆಗೆ ಆರಾಮಾಗಿ ಫ್ಯಾನ್ ಕೂಡ ಆನ್ ಮಾಡಿಕೊಂಡು ಆರಾಮಾಗಿ ನೀವು ವರ್ಕ್ ಕೂಡ ಮಾಡ್ಕೋಬಹುದು. ಈ ಒಂದು ಪ್ರಾಡಕ್ಟು ಆ ಸ್ಟೂಡೆಂಟ್ಗಳಿಗೆ ಅಂತಲ್ಲ, ಯಾರ್ಯಾರಿಗೆ ನೀಡ್ ಇರುತ್ತೋ, ಅಂತಂದ್ರೆ ಕರೆಂಟ್ ಹೋದ ಸಮಯದಲ್ಲಿ ಯಾರ್ಯಾರು ನೀಡ್ ಇರುತ್ತೋ ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗಿರುವಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಇನ್ನು ಈ ಪ್ರಾಡಕ್ಟು ಸ್ಪ್ಯಾನ್ ಸ್ಪೀಡ್ ಎಷ್ಟೊಂದು ಜಾಸ್ತಿ ಇದೆ ಅನ್ನೋದಕ್ಕೋಸ್ಕರ ನಾನು ಕೆಲವೊಂದಷ್ಟು ಟೆಸ್ಟ್ ಕೂಡ ಮಾಡ್ತೀನಿ, ನೀವು ನೋಡ್ಬೋದು. ಒಂದು ಪೋರ್ಟೇಬಲ್ ಫ್ಯಾನ್ನ ಸ್ಪೀಡ್ನ ಚೆಕ್ ಮಾಡೋಕ್ಕೋಸ್ಕರ ನಾನು ಕೆಲವೊಂದಷ್ಟು ಕಾಗದ ಚೂರುಗಳನ್ನು ಕೂಡ ಇದ್ರ ಮುಂದೆ ಇಟ್ಕೊಂಡಿದ್ದೀನಿ. ಅಂದ್ರೆ ಇದು ಎಷ್ಟು ಸ್ಪೀಡ್ ಆಗಿ ಎಷ್ಟು ಫೋರ್ಸ್ ಆಗಿ ಗಾಳಿ ಬೀಸುತ್ತೆ ಅನ್ನೋದಕ್ಕೋಸ್ಕರ ನಿಮಗೆ ಪ್ರಾಕ್ಟಿಕಲ್ ಆಗಿ ನಾನು ಇವಾಗ ತೋರಿಸ್ಕೊಡ್ತೀನಿ. ಮೊದಲಿಗೆ ಫಸ್ಟು ಆನ್ ಮಾಡ್ತಿದ್ದೀನಿ, ಫಸ್ಟ್ನೇ ಸ್ಪೀಡ್ನ ಆನ್ ಮಾಡ್ತಿದ್ದೀನಿ, ಹಾಗೆ ಸೆಕೆಂಡ್ ಕೂಡ ಆನ್ ಮಾಡ್ತೀನಿ ಈಗ. ಸೊ ಮೂರನೇ ಸ್ಪೀಡ್ ಕೂಡ ಆನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಗಮನಿಸಬಹುದು ಎಷ್ಟು ಸ್ಪೀಡ್ ಆಗಿದೆ ಅಂದ್ರೆ ಇದೊಂದು ಬ್ಯಾಟ್ರಿಯಿಂದ ವರ್ಕ್ ಆದ್ರೂ ಕೂಡ ಆರಾಮವಾಗಿ ಒಂದು ಇಬ್ಬರು ಮೂರು ಜನ ಏನಾದ್ರು ಕೂತ್ಕೊಂಡಿದ್ರೆ ಆರಾಮಾಗಿ ಕಂಫರ್ಟೇಬಲ್ ಆಗಿ ಗಾಳಿ ಕೂಡ ಬೀಸುತ್ತೆ. ಗಮನಿಸಬಹುದು, ಇಲ್ಲಿ ಗಮನಿಸಬಹುದು. ಇನ್ನು ಬಾಕ್ಸ್ ಮೇಲ್ಗಡೆ ನಿಮಗೆ ಎಷ್ಟು ಅವರ್ ಯೂಸ್ ಮಾಡಿದ್ರೆ ಎಷ್ಟು ಸಮಯ ಇದು ಬ್ಯಾಕಪ್ ಬರುತ್ತೆ ಅನ್ನೋದಕ್ಕೋಸ್ಕರ ಒಂದಷ್ಟು ಮಾಹಿತಿನ ಇಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮೊದಲಿಗೆ ನೋಡೋದಾದ್ರೆ 3300 mAh ನ ಒಂದು ಲಿಥಿಯಂ ಬ್ಯಾಟ್ರಿ ಕೊಟ್ಟಿರುವಂತದ್ದು. ಸೊ ಹಾಗೆ ಗಮನಿಸಿದ್ರೆ ಇನ್ನು ಪ್ಯಾನ್ ಸೈಜ್ ಬಂದ್ಬಿಟ್ಟು 8 ಇಂಚಸ್ನ ಒಂದು ಪ್ಯಾನ್ ಸೈಜ್ ಇದಾಗಿರುವಂಥದ್ದು. ಹಾಗೆ ಲೈಟ್ ಸೋರ್ಸ್ ಬಂದ್ಬಿಟ್ಟು ಹೈ ಬ್ರೈಟ್ನೆಸ್ LED lights ಕೂಡ ಹಾಕಿದ್ದಾರೆ. ಹಾಗೆ ಲೈಟ್ ಟೈಮ್ ಬಂದ್ಬಿಟ್ಟು ಓನ್ಲಿ ನೀವು ಲೈಟ್ ಮಾತ್ರ ಆನ್ ಮಾಡ್ಕೊಳ್ತೀರಾ, ಫ್ಯಾನ್ ಆನ್ ಮಾಡ್ಕೊಳ್ತೀರಾ ಅಂದ್ರೆ ಅಪ್ ಟು ಇವರ ಹೇಳಿರೋ ಪ್ರಕಾರ 30 ಗಂಟೆಯಷ್ಟು ಬ್ಯಾಕಪ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ನನ್ನ ಪ್ರಕಾರ ಒಂದು 4ರಿಂದ 5 ಅವರ್ಗಳ ಕಾಲ ಅಷ್ಟು ಬರಬಹುದು. ಅಷ್ಟು ಬಂದರೂ ಕೂಡ ಒಂದು ಒಳ್ಳೆ ಕ್ವಾಲಿಟಿಯ ಪ್ರಾಡಕ್ಟ್ ಅಂತ ಹೇಳ್ಬೋದು. ಅಂದ್ರೆ ನೀವು ಲೈಟ್ ಏನಾದ್ರು ಹೋದ್ರೆ ಹಬ್ಬ ಅಂದ್ರೆ ಒಂದು ಹಾಫ್ ಅನ್ ಅವರ್ 1 ಅವರ್ ಹೋಗ್ಬೋದು. ಅಂತ ಟೈಮಲ್ಲಿ ತುಂಬಾನೇ ಯೂಸ್ ಆಗ್ತದೆ ಈ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ಹಾಗೆ ಇನ್ನು ಚಾರ್ಜಿಂಗ್ ಟೈಮ್ ಬಂದ್ಬಿಟ್ಟು 6ರಿಂದ 8 ಅವರ್ಸ್ಗಳವರೆಗೂ ನೀವು ಇದನ್ನ ಚಾರ್ಜ್ ಮಾಡ್ಕೊಳ್ಬೇಕು ಅಂತ ಕೊಟ್ಟಿದ್ದಾರೆ. ಹಾಗೆ ಇನ್ನು ಫ್ಯಾನು ಎಷ್ಟು ಸ್ಪೀಡಲ್ಲಿ ಇಟ್ಕೊಂಡ್ರೆ ಎಷ್ಟು ಅವರ್ ನಿಮಗೆ ಬ್ಯಾಕಪ್ ಬರುತ್ತೆ ಅಂತ ಹೇಳಿದ್ದಾರೆ. ಮೊದಲಿಗೆ ತುಂಬಾನೇ ಹೈ ಸ್ಪೀಡಲ್ಲಿ ಇಟ್ಕೊಂಡ್ರೆ ನೀವು 1.8 ಅವರ್ಸಿಂದ 2.2 ಅವರ್ಸ್ವರೆಗೂ ಕೂಡ ಇದು ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ನನ್ನ ಪ್ರಕಾರ ಒಂದು 1.5 ಅವರ್ಸ್ ಬರಬಹುದು ಅನ್ಕೊಂಡಿದ್ದೀನಿ. ಹಾಗೆ ನೀವೇನಾದರೂ ಮೀಡಿಯಂ ಸ್ಪೀಡ್ ಇಟ್ಕೊಂಡ್ರೆ 4 ಗಂಟೆಯಿಂದ 5 ಗಂಟೆ ಅವರಷ್ಟು ಬರಬಹುದು ಅಂತ ಹೇಳಿದ್ದಾರೆ. ಸೊ ಒಂದು 2ರಿಂದ 3 ಗಂಟೆಗಳ ಕಾಲ ಅಷ್ಟು ಬರಬಹುದು. ಇನ್ನು ಲೋ ಸ್ಪೀಡಲ್ಲಿ ಇಟ್ಕೊಂಡ್ರೆ, ಅಂದರೆ ಕಂಪ್ಲೀಟ್ ಲೋ ಸ್ಪೀಡಲ್ಲಿ ಇಟ್ಕೊಂಡ್ರೆ ನೀವು 8ರಿಂದ 9 ಅವರ್ ಬರುತ್ತೆ ಅಂತ ಕೊಟ್ಟಿದ್ದಾರೆ ಗುರು. ಅಷ್ಟು ಬರಲ್ಲ, ನನ್ನ ಪ್ರಕಾರ ಒಂದು 4ರಿಂದ 5 ಗಂಟೆಗಳಷ್ಟು ಈ ಒಂದು ಬ್ಯಾಕಪ್ ಅನ್ನೋದು ಬರಬಹುದು. ಇನ್ನು ಈ ಒಂದು ಪ್ರಾಡಕ್ಟ್ ನಿಮಗೆ ಅಡ್ಜಸ್ಟೇಬಲ್ ಆಗಿ ನೀವು ಈ ರೀತಿಯಾಗಿ ಇಟ್ಕೋಬಹುದು. ಅಂದ್ರೆ ನಿಮಗೆ ಯಾವ ಥರದ ಒಂದು ಆ್ಯಂಗಲ್ ಇಂದ ಬೇಕೋ ಆ ಥರ ಆ್ಯಂಗಲ್ ಅಲ್ಲೂ ಕೂಡ ನೀವು ಇದು ಇಟ್ಕೊಂಡು ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಪ್ರಾಡಕ್ಟ್ ಅಂತೂ ಈ ಒಂದು ಸಮ್ಮರ್ ಟೈಮಲ್ಲಿ ಆಗಿರಲಿ ಅಥವಾ ಕರೆಂಟ್ ಇಲ್ಲದೆ ಇರೋರ್ಗಾಗಲಿ, ಆ ಕರೆಂಟ್ ಇರುತ್ತೆ ಅಂದ್ರೆ ಶಾರ್ಟ್ ಟೈಮ್ ಆಗಿ ತುಂಬಾನೇ ಕರೆಂಟ್ ಹೋಗ್ತಾ ಇದ್ರೆ ಅಂತ ಟೈಮಲ್ಲಿ ತುಂಬಾನೇ ಯೂಸ್ಫುಲ್ ಆಗಿರುವಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಈ ಒಂದು ಪ್ರಾಡಕ್ಟ್ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. All over Karnataka delivery facility ಕೂಡ ಇದೆ. ಹಾಗೆ ನೀವೇನಾದರೂ ಡೈರೆಕ್ಟ್ ಆಗಿ ನಮ್ಮ ಅಂಗಡಿಗೆ ಬಂದು ಇದನ್ನ ಪರ್ಚೇಸ್ ಮಾಡ್ತೀನಿ ಅಂದ್ರೆ ನಮ್ಮ ಶಾಪ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು, ಮೈಸೂರಲ್ಲಿ Mandi Mohalla Kabir road near shree talkies ಪಕ್ಕದಲ್ಲಿ Laksha Enterprises ಗೆ ನೀವು ಡೈರೆಕ್ಟ್ ಆಗಿ ಭೇಟಿ ಕೊಟ್ಟು ಕೂಡ ಈ ಒಂದು ಪ್ರಾಡಕ್ಟ್ನ ತಗೊಳ್ಬೋದು. ಹಾಗೆ ಇದೊಂದೇ ಪ್ರಾಡಕ್ಟ್ ಅಲ್ಲ, ನಮ್ಮ ಹತ್ರ ಸುಮಾರು ಗ್ಯಾಜೆಟ್ಸ್ ಕೂಡ ಇದೆ. ಹಾಗೆ ಈ ಒಂದು ಗ್ಯಾಜೆಟ್ ವರ್ಲ್ಡ್ ಕನ್ನಡದಲ್ಲಿ ಡೇ ಬೈ ಡೇ ನಿಮಗೆ ವಿಡಿಯೋಗಳು ಬರ್ತಾ ಇರುತ್ತೆ. ಸೊ ದಯವಿಟ್ಟು ವಿಡಿಯೋಗಳನ್ನ ಮಿಸ್ ಮಾಡಬೇಡಿ ಅಂತ ಹೇಳ್ತಾ, ಹಾಗೆ ಮಿಸ್ ಮಾಡಬೇಡಿ ಅಂದರೆ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ನಿಮ್ಮ ಮೊಬೈಲ್ಗೆ ಮೊದಲೇ ಬರುತ್ತೆ ಅಂತ ಹೇಳ್ತಾ, ಇನ್ನೊಂದು ಗ್ಯಾಜೆಟ್ ಜೊತೆಗೆ ಮತ್ತೆ ಭೇಟಿ ಆಗುವ ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.